Oneindia Kannada YouTube ಚಾನೆಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು Raksha Bandhan ಅಂದ್ರೆ ಅಣ್ಣ ತಂಗಿಯರ ಹಬ್ಬ. ಇನ್ನು ಇದೇ ಹಬ್ಬದ ವಿಶೇಷವಾಗಿ ಕೇಂದ್ರ ಸಚಿವ Ananth Kumar ಅವ್ರಿಗೆ M L C Tara ಅವರು ರಾಖಿ ಕಟ್ಟೋ ಮೂಲಕ Raksha Bandhan ಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ. ಇನ್ನು Tara ಅವರು ರಾಖಿ ಕಟ್ಟಿ ಆದ್ಮೇಲೆ ಕೇಂದ್ರ ಸಚಿವ Ananth Kumar ಅವರು Raksha Bandhan ಹಬ್ಬದ ಬಗ್ಗೆ ಮಾತಾಡಿದ್ದಾರೆ. ಜೊತೆಗೆ Tara ಅವರು ಕೂಡ ಮಾತಾಡಿದ್ದಾರೆ. ಇದೇ ವಿಡಿಯೋನ ನೀವು ಕೂಡ ನೋಡಬಹುದು. ಅಂಡ್ ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೆ ಇದ್ರ ಬಗ್ಗೆ ಏನಾದ್ರು ಕಮೆಂಟ್ಸ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಜೊತೆಗೆ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. And ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ವರ್ಷ ನಾನು ರಕ್ಷಾಬಂಧನವನ್ನು ಆಚರಿಸ್ತೇನೆ ಮತ್ತು ಕಳೆದ ಕೆಲವು ವರ್ಷಗಳಿಂದ ಹಸಿರು ರಕ್ಷಾಬಂಧನವನ್ನು ನಾನು ಆಚರಿಸ್ತಾ ಇದ್ದೇನೆ. ನಮ್ಮ Raksha Bandhan ಅದು ಭೂಮಿ ತಾಯಿಗೆ, ಪ್ರಕೃತಿ ಮಾತೆಗೆ, ಭಾರತ ಮಾತೆಗೆ ರಕ್ಷೆ ಆಗಲಿ. ಆ ರೀತಿ ನಾವು ನೂರ ಇಪ್ಪತ್ತೈದು ಕೋಟಿ ಭಾರತೀಯರು ಮತ್ತು ಎಲ್ಲ ವಿಶ್ವದ ನಿವಾಸಿಗಳು ಹಸಿರು ರಕ್ಷಾಬಂಧನವನ್ನು ಆಚರಿಸೋಣ ಮತ್ತು ಇವತ್ತು ಸಂಕಲ್ಪ ತೊಡೋಣ, ಯಾವುದೇ ಕಾರ್ಯ ಕಾರಣಕ್ಕೆ ನಾವು ಗಿಡ ಮರಗಳನ್ನು ಕಡಿಯೋದಿಲ್ಲ, ಗಿಡ ಮರಗಳನ್ನು ಮತ್ತು ಪ್ರಕೃತಿಯನ್ನು ನಾವು ರಕ್ಷಿಸ್ತೇವೆ. ವಿಶೇಷವಾಗಿ ಪ್ರತಿ ಭಾನುವಾರ ನಾವು ಗಿಡಗಳನ್ನು ನೆಡ್ತೇವೆ. ಮತ್ತು ಹೇಗೆ ಮಹಾತ್ಮ ಗಾಂಧಿಯವರು ಸತ್ಯಾಗ್ರಹವನ್ನು ಶುರು ಮಾಡಿದರು, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಸ್ವಚ್ಛಾಗ್ರಹವನ್ನು ಶುರು ಮಾಡಿದರು. ನಾವೆಲ್ಲ ಕಳೆದ ಎಂಬತ್ನಾಲ್ಕು ಭಾನುವಾರಗಳಿಂದ ಸಸ್ಯಾಗ್ರಹವನ್ನು ಶುರು ಮಾಡಿದ್ದೇವೆ. ನಮಗೆ ತಂಪು ತಂಪ ತಂಪೆರೆ ತಂಪೆರಿಬೇಕು, ಸಾಕಷ್ಟು ಮಳೆ ಆಗಬೇಕು, ರೈತರಿಗೆ ಬೆಳೆ ಆಗಬೇಕು, ಸಮೃದ್ಧಿ ಇರಬೇಕು ಅಂತಂದರೆ ನಾವು ಯಾವಾಗಲೂ ಹೇಳ್ತೀವಲ್ಲ, ಮಳೆ ಬೆಳೆ ಆಗಬೇಕು. ಇದೇ ಶ್ರಾವಣದ ಸಂದರ್ಭದಲ್ಲಿ ನಾವು ಹೇಳೋದು ಮಳೆ ಬೆಳೆ ಆಗಬೇಕು. ಮತ್ತು ನಮ್ಮ ಪ್ರಕೃತಿ ಮಾತೆ, ನಮ್ಮ ಕರ್ನಾಟಕ ಮಾತೆ, ಭಾರತ ಮಾತೆ ಆ ಹಸಿರು ಸೆರಗನ್ನು ಹೊದ್ದಿರಬೇಕು. ಆ ಹಸಿರು ನಾವು ಸೋದರಿಗೆ ರಕ್ಷೆ ಕಟ್ಟೋದು, ಸೋದರಿ ಸೋದರನಿಗೆ ರಕ್ಷೆ ಕಟ್ಟೋದೇನು ಅಂತಂದ್ರೆ ನನ್ನನ್ನು ರಕ್ಷಿಸು. ಆ ರೀತಿ ಇವತ್ತು ಪ್ರಕೃತಿ ಮಾತೆಯನ್ನ ರಕ್ಷಿಸುವಂಥ ಒಂದು ಪವಿತ್ರವಾದಂಥ ರಕ್ಷಾಬಂಧನವನ್ನ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಈ ರಕ್ಷಾ ರಕ್ಷಾಬಂಧನದಲ್ಲಿ ನಮ್ಮ Bengaluru ಇನ ನನ್ನೆಲ್ಲ ಸೋದರಿಯರು ಮತ್ತು ಸ್ನೇಹಿತರು ಪಾಲ್ಗೊಂಡಿದ್ದಾರೆ. ಅವರಿಗೆಲ್ಲ ನಾನು ಶುಭ ಹಾರೈಸ್ತೇನೆ.
ನಾವೆಲ್ಲ ಪಣ ತೊಡೋಣ. ಮುಂಬರುವಂಥ ದಿನಗಳಲ್ಲಿ Bengaluru ಇನ ಮತ್ತು ರಾಜ್ಯದ ಕೆರೆಗಳನ್ನು ರಕ್ಷಿಸೋಣ, Bengaluru ಇನ ಮತ್ತು ರಾಜ್ಯದ ಅರಣ್ಯಗಳನ್ನು, ಕಾಡುಗಳನ್ನು ರಕ್ಷಿಸೋಣ. Bengaluru ಇನ ಮತ್ತು ನಮ್ಮ ರಾಜ್ಯದ ಕೃಷ್ಣ, ಕಾವೇರಿ, ತುಂಗಭದ್ರಾ ಎಲ್ಲ ನದಿಗಳನ್ನು ನಾವು ರಕ್ಷಿಸೋಣ. ಅದ್ರ ಜೊತೆಯಲ್ಲಿ ನಾವು ನಮ್ಮ ರಾಜ್ಯಕ್ಕೆ ಇನ್ನೂ ಹೆಚ್ಚು ಸಮೃದ್ಧವಾಗಿ ಮಳೆ ಆಗೋ ರೀತಿಯೊಳಗೆ, ರೈತರಿಗೆ ಕಲ್ಯಾಣ ಆಗೋ ರೀತಿಯೊಳಗೆ ನಾವು ಪ್ರಯತ್ನ ಮಾಡೋಣ ಅಂತ ನಾನು ಇವತ್ತು ಹಾರೈಸ್ತೇನೆ.